ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಅದಕ್ಕಿಂತ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ, ಹಾಗೆ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥದ್ದು. ಕೊನೆಯ ಭಾಗದಲ್ಲಿ ನಾವು ಯಥಾಸ್ಥಿತವಾಗಿ ನಿಮಗೆ ಒಂದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ಕೊಡ್ತಲೇ ಇದ್ದೇನೆ. ಯಾವ್ಯಾವ ಒಂದು ಸರಳ ಪರಿಹಾರಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಇವತ್ತಿನ ದಿನ ದಾಂಪತ್ಯದಲ್ಲಿ ವಿರಸಗಳಿದೆ, ತುಂಬಾ ಸಮಸ್ಯೆಗಳು ಬರ್ತಾ ಇದೆ ಗುರುಗಳೇ. ಈ ಸರಳ ವಿಧಾನಗಳನ್ನು ಅನುಸರಣೆಯನ್ನು ಮಾಡಿ ಕ್ರಮೇಣವಾಗಿ ನಿಮ್ಮ ದಾಂಪತ್ಯದಲ್ಲಿ ಆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗ್ತದೆ. ಶು ಅದ ಒಂದು ಈ ಕಣ್ಣುದೃಷ್ಟಿ ಮತ್ತೊಂದು ಇವೆಲ್ಲ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಇದನ್ನು ಫಾಲೋ ಅಪ್ ಮಾಡಿ, ನಿಮಗೆ ಶುಭವಾಗ್ತದೆ. ನೋಡೋಣ, ಮೊದಲು ಈ ದಿನ ಭಾನುವಾರದ ಒಂದು ಪಂಚಾಂಗವನ್ನು ಶ್ರವಣವನ್ನು ಮಾಡಿ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ದ್ವಾದಶ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ, ಕುಂಭರಾಶಿ. ತದನಂತರ ಹನ್ನೊಂದು ಗಂಟೆ ಇಪ್ಪತ್ತಾರು ನಿಮಿಷದ ಮೇಲೆ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಒಂದು ಗಂಟೆ ಮೂವತ್ತೊಂದು ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಐವತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ನಾಲ್ಕು ಗಂಟೆ ಏಳು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಬೆಳಗ್ಗೆ ಹತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಪೂರ್ವ ಭಾದ್ರಪದ ನಕ್ಷತ್ರ, ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಕುಂಭರಾಶಿ, ತದನಂತರ ಮೀನರಾಶಿಯನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಒಂದು ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಭಾಳ ವಿಶೇಷವಾಗಿ ಒಂದು ನೆಮ್ಮದಿಯ ಕಾಲವಾಗಿ ಪರಿಣಾಮವನ್ನು ಬೀರುತ್ತೆ. ಚತುರ್ಥ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ನೆಮ್ಮದಿ, ಮನೆ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದು ಜಾಸ್ತಿ ಇದೆ. ಇದು ಬೆಳಗಿನವರೆಗೂ. ತದನಂತರ ಮಧ್ಯಾಹ್ನ ಮೀನರಾಶಿಗೆ ಪ್ರವೇಶ. ಸೊ ಚಂದ್ರ ಸ್ವತಃ ಮೀನರಾಶಿ, ಚಂದ್ರನೊಟ್ಟಿಗೆ ಶನಿ, ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತದೆ.
ಸ್ವಲ್ಪ ಮಟ್ಟಿಗೆ ವಾಹನಾದಿಗಳಿಂದ ನೀವು ಚಾಲನೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬೇಡ. ಸ್ವಲ್ಪ ಮಾನಸಿಕ ತೊಳಲಾಟ ಇರ್ತಕ್ಕಂಥ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಆಗುತ್ತೆ ಮಧ್ಯಾಹ್ನದ ನಂತರ. ಮೇಷರಾಶಿ ಆದಷ್ಟು ಕೂಡ ಈ ಒಂದು ಸಂದರ್ಭಗಳಲ್ಲಿ ಶಾಂತತೆಯನ್ನು ಕಾಪಾಡಿಕೊಳ್ಳಿ. ಜನಗಳ ಹತ್ರ ಮತ್ತು ಒಂದು ತಾಯಿಯ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಜನಗಳ ಹತ್ರ ಒಂದು ಸಂಭಾಷಣೆಯ ಯುಕ್ತವಾಗಿರ್ತಕ್ಕಂಥದ್ದು, ಹಾಗೆ ಆದಷ್ಟು ಕೂಡ ಪಾಸಿಟಿವ್ ಆಗಿರಬೇಕು. ಆದಷ್ಟು ಕೂಡ ಒಂದು ಸಾತ್ವಿಕ ಆಲೋಚನೆಗಳನ್ನು ಜಾಸ್ತಿ ಇಟ್ಕೋಬೇಕು ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಮೇಷರಾಶಿ ಹಾಗೆ ದಾಂಪತ್ಯದಲ್ಲಿ ಕೂಡ ಒಂದು ರೀತಿಯಾಗಿ ಸುಖ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತದೆ, ಚೆನ್ನಾಗಿರುತ್ತೆ. ನಂತರದಲ್ಲಿ ನಷ್ಟಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆ, ಶಿವನ ಪ್ರಾರ್ಥನೆ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. vrishabha rashi ನೋಡಿ, vrishabha ರಾಶಿಯವರಿಗೆ ಈ ದಿನದ ಫಲಾನುಫಲಗಳು ಹಲವಾರು ಪ್ರಯತ್ನದ ಮೇರೆಗೆ ತನ್ನ ಅಭಿವೃದ್ಧಿ ಕಾರ್ಯಗಳು, ಸಕ್ಸಸ್ ರೇಟುಗಳು ಸಿಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಒಂದು ಮಾತಿನ ಒಂದು ಗುದ್ದಾಟಗಳು ನಡೀತಕ್ಕಂಥದ್ದು ಅನ್ಯರೊಟ್ಟಿಗೆ, ಅನ್ನೋನ್ ಪರ್ಸನ್ನೊಟ್ಟಿಗೆ, ಆ ಮಾತುಗಳಿಂದಲೂ ಕೂಡ ಜಯವನ್ನು ಸಾಧಿಸ್ತಕ್ಕಂಥದ್ದು. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದಾರೋ ಟ್ರಾವೆಲಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು, ಕ್ರಿಯೇಟಿವಲ್ಲಿರ್ತಕ್ಕಂಥವ್ರು ಆಗಿರಬಹುದು, ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರು ಆಗಿರ್ಬೋದು. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭದ ವಾತಾವರಣ ಲಭ್ಯತೆ ಜಾಸ್ತಿ ಇದೆ. vrishabha rashi ಒಂದು ರೀತಿಯಾಗಿ ಗೆಲ್ಲುವ ಸ್ವಭಾವ ಇವತ್ತು ಇರ್ತಕ್ಕಂಥದ್ದು ಜಾಸ್ತಿ ಇದೆ. ಮಾತಾಗಿರ್ಬೋದು, ನಿಮ್ಮ ಕಮ್ಯುನಿಕೇಷನ್, ರೈಟಿಂಗ್ ಮತ್ತೊಂದರಲ್ಲಾಗಿರ್ಬೋದು, ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇವತ್ತು ವೃಷಭ ರಾಶಿಯವರ್ತಕ್ಕಂಥವ್ರಿದ್ದಾರೆ. ವೃಷಭ ರಾಶಿಯವರ್ತಕ್ಕಂಥವ್ರು ಕೇವಲ ತಮ್ಮ ಜ್ಞಾನವನ್ನು ಸಾತ್ವಿಕತೆಯಲ್ಲಿಟ್ಕೋಬೇಕು, ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಕೆಲಸ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತದೆ. ದಾಂಪತ್ಯದಲ್ಲೂ ಸಹಿತ ಶುಭತ್ವ ಇರ್ತಕ್ಕಂಥದ್ದು ಈ ದಿನ ಈ ಒಂದು ಕಾಲಮಟ್ಟದಲ್ಲಿ ಸಿಗ್ತಕ್ಕಂಥದ್ದು ಜಾಸ್ತಿ ಇದೆ. ಒಟ್ಟಾರೆಯಾಗಿ ಶುಭ ಒಂದು ವೃಷಭ ರಾಶಿಯವರಿಗೆ ಶುಭದ ಕಾಲ ಇರ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಹಣದ ವಿಚಾರದಲ್ಲಿ ಹಾಗೂ ತಮ್ಮ ಫ್ಯಾಮಿಲಿಯ ವಿಚಾರದಲ್ಲಿ ಒಂದು ಕಾಂಪ್ರಮೈಸಿಂಗ್ ನೇಚರ್ನ ಬೆಳೆಸ್ಕೊಳ್ತಕ್ಕಂಥದ್ದು, ಒಂದು ಮಾತುಕತೆಗಳಲ್ಲಿ ತಲ್ಲೀನತೆ ಆಗ್ತಕ್ಕಂಥದ್ದು, ವ್ಯವಹಾರ ವ್ಯಾವಹಾರಿಕವಾಗಿ ಸ್ವಲ್ಪ ಶುಭವಾಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಒಂದು ವಿಚಾರದಲ್ಲಿ ಇದನ್ನ ಮಾತುಕತೆಗಳಾಗ್ಬೋದು, ಶುಭ ಕಾರ್ಯಗಳು ಮತ್ತೊಂದು ವಿಚಾರದಲ್ಲಿ, ಹಾಗೆ ಒಂದು ದಾಂಪತ್ಯದಲ್ಲಿ ವಿರಸಗಳಿತ್ತು, ಸಂಧಾನದ ಒಂದು ಸಂಧಾನಕ್ಕೆ ಒಂದು ಶುಭ ಕಾಲವನ್ನು ಆಗ್ತಕ್ಕಂಥದ್ದು, ಸಂಧಾನ ಮಾಡ್ತಕ್ಕಂಥದ್ದು, ಈ ಥರದ ವಿಚಾರಗಳು ಜಾಸ್ತಿ ನಿಮ್ಮ ಜೀ ಇವತ್ತಿನ ನಡೀತದೆ.
ಬಾಂಧವ್ಯವನ್ನು ಬೆಳೆಸಲಿಕ್ಕೋಸ್ಕರ ವಿಶೇಷವಾಗಿರತಕ್ಕಂಥ ಒಂದು ದಿನ. ಆದರೂ ಕೆಲವೊಂದು ವಿಚಾರಗಳಲ್ಲಿ ತಮ್ಮ ಒಂದೇನು ಕಾರ್ಯ ಕರ್ಮದ ಅನುಸಾರವಾಗಿ ಈ ಕಾರ್ಯಗಳು ಅಂದರೆ ಕರ್ಮದ ಅನುಸಾರವಾಗಿರ್ತಕ್ಕಂಥ ಕಾರ್ಯಗಳು, ನೀವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿದೆ. ಒಟ್ಟಾರೆಯಾಗಿ ಮಿಥುನ ರಾಶಿಯ ಒಂದು ತತ್ವವನ್ನು ನಾವು ಆಧಾರವಾಗಿಟ್ಕೊಂಡಾಗ ತಾವು ಈ ದಿನ ಹಣಕಾಸು, ವಹಿವಾಟು, ಕುಟುಂಬ, ಈ ಒಂದು ಶುಭ ಕಾರ್ಯಗಳು, ಈ ಒಂದು ವಿಚಾರಗಳಲ್ಲಿ ತಲ್ಲೀನತೆ ಜಾಸ್ತಿ ಕಾಣಿಸ್ತದೆ. ಸಾಧ್ಯವಾದಷ್ಟು ಕೂಡ ಈ ಒಂದು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಹೆಚ್ಚಿನ ಒಂದು ಶುಭ ಕಾಲಕ್ಕೋಸ್ಕರ ರಾಯರ ಆರಾಧನೆ, ದತ್ತಾತ್ರೇಯರ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಗುರುವಿನ ಆರಾಧನೆ ನಿಮಗೆ ಶುಭವನ್ನು ತರ್ತದೆ. ಎದುರಾಳಿಗಳು ಕೆಲವೊಂದು ಬಾರಿ ಒಂಬತ್ತರ ಸ್ಥಾನ ನೋಡಿ, ಅಲ್ಲಿ ಒಂಬತ್ತರ ಸ್ಥಾನ ರಾಹುವಿನ ಸ್ಥಾನ ಅಂತ ನೋಡಿ, ಚಂದ್ರ ರಾಹು ಕುಂಭರಾಶಿ ಅಂತಕ್ಕಂಥದ್ದು ಫೇಕ್ ಆಗಿ ಬರ್ತಕ್ಕಂಥದ್ದು ಕೆಲವೊಂದಿರ್ತದೆ. ಆಗ ಕೆಲವೊಂದು ವಿಚಾರಗಳಲ್ಲಿ ನೀವು ರೆಫ್ಯೂಸ್ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡೋದು. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರು ಸಾಧ್ಯವಾದಷ್ಟು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಈ ದಿನ ಜಾಸ್ತಿ ಇರ್ತದೆ, ನಷ್ಟವನ್ನು ಹೊಂದ್ತೀರಿ. ವ್ಯಾವಹಾರಿಕವಾಗಿ ಅಷ್ಟು ಉತ್ತಮತೆ ಇಲ್ಲ. ಕಟಕ ರಾಶಿಯವರು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನು ಜಾಸ್ತಿ ಬೆಳೆಸ್ಕೊಳ್ಳಿ. ದೈವಿಕ ವಿಚಾರಗಳು, ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಈ ದಿನ ಅದೇ ಥರ ರೀತಿಯಾಗಿರ್ತಕ್ಕಂಥ ಕೆಲಸಗಳು, ದೈವತ್ವ ಆ ಥರದ ದೈವದ ಕಾರ್ಯಗಳಲ್ಲಿ ತೊಡ್ಕೊಳ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಸ್ವಲ್ಪ ನಷ್ಟವಾದ್ದರಿಂದ ಬಂಡವಾಳವನ್ನು ಸ್ವಲ್ಪ ಕಡಿಮೆ ಮಾಡಿ. ಹಾಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಳಿ. ಗುರುವಿನ ನಾಮಸ್ಮರಣೆ, ಹಾಗೆ ಕಡಲೆಕಾಳು ಫಲಹಾರವನ್ನು ಶಿವ ಅಥವಾ ರಾಯರ ದೇವಸ್ಥಾನಗಳನ್ನೇ ಹಂಚತಕ್ಕಂಥದ್ದು ಬಹಳ ಮುಖ್ಯ. ಸಿಂಹರಾಶಿ, ಸಿಂಹರಾಶಿಯವರ ಈ ದಿನದ ಫಲಾಫಲ ನೋಡಿ. ಸಿಂಹರಾಶಿಯವರು ಈ ದಿನದ ಫಲವನ್ನು ನೋಡಿದಾಗ ಆದಷ್ಟು ಕೂಡ ಸಿಂಹರಾಶಿಯವರು ಸಾತ್ವಿಕವಾಗಿ ಗೆಲುವನ್ನು ಸಾಧಿಸ್ಕೊಳ್ಳಿ. ಅನ್ಯತಃ ನೀವು ಸಾತ್ವಿಕತೆಯನ್ನು ಬಿಟ್ಟರೆ ಈ ದಿನ ಸ್ವಲ್ಪ ಗೆಲುವು ಕಷ್ಟದಾಯಕ, ಮೋಸ ಆಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಸಂಗಾತಿಯ ವಿಚಾರಗಳಲ್ಲಿ ಹಿನ್ನಡೆ ಸಾಧಿಸ್ತಕ್ಕಂಥದ್ದು ಜಾಸ್ತಿ ಇದೆ. ಸಂಧಾನದ ವಿಚಾರಗಳಲ್ಲಿ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದಿದೆ. ನಿಂದನೆಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಪ್ರಾಪ್ತಿಯಾಗ್ತದೆ. ಯಾಕೆಂದರೆ ಮಕರ ನೋಡಿ, ಮಾರಕಾಧಿಪತಿ ಹನ್ನೆರಡರ ಸ್ಥಾನದಲ್ಲಿ ನೀವು ಮಾಡ್ತಕ್ಕಂಥ ತಪ್ಪು ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ಈ ದಿನ ನಿಮ್ಮನ್ನು ಕಾಡುತ್ತೆ. ಅದರ ಬಗ್ಗೆ ಸರಿಯಾಗಿ ನೋಡ್ಕೋಬೇಕು. ಆ ಥರದ ಸಮಸ್ಯೆಗಳು ಬಂದಾಗ ತಪ್ಪನ್ನು ಒಪ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯೂಶ್ವಲಿ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ ಸಿಂಹರಾಶಿಯವ್ರಿಗೆ. ಮುಂದೆ ರಾಯರ ಅನುಗ್ರಹ ಲಭ್ಯವಾಗ್ತದೆ, ಗುರುವಿನ ಅನುಗ್ರಹ ಲಭ್ಯವಾಗ್ತಕ್ಕಂಥದ್ದು ಆ ಮಾರಕ ಪೂರಕವಾಗಿ ನಿಮಗೆ ಶುಭವನ್ನು ತರುತ್ತೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕೂಡ ಈ ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ಹಾಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು, ವ್ಯಾವಹಾರಿಕವಾಗಿ ಸ್ವಲ್ಪ ತೊಡಕುಗಳು, ನಷ್ಟಕಾಲವಾದ್ದರಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಖಂಡಿತ ಕನ್ಯಾ ರಾಶಿಯವರಿಗೆ ಒಂದು ರೀತಿಯ ಲಾಭದ ವಾತಾವರಣ ಇರುತ್ತೆ. ಕೆಲಸದಲ್ಲಿ ಜಯವನ್ನು ಸಾಧಿಸ್ತೀರಿ, ದಾಂಪತ್ಯದ ಸುಖವನ್ನು ಕಾಣ್ತಕ್ಕಂಥದ್ದು, ಎಲ್ಲ ಥರದ ಲಾಭ ಹಿರಿಯರಿಂದ ಸಹೋದರರಿಂದ ಲಾಭವನ್ನು ಕಾಣ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗಿದೆ. ಸಂತಾನದ ವಿಚಾರಗಳಲ್ಲಿ, ಆ ಮಕ್ಕಳ ವಿಚಾರಗಳಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಲಾಭವನ್ನು ತಾಳ್ತಕ್ಕಂಥದ್ದು ಜಾಸ್ತಿ ಕಾಣಿಸ್ತಾ ಇದೆ. ಶುಭವಾಗಲಿ. ಹಾಗೆ ತುಲಾರಾಶಿಯವರಿಗೆ ನೋಡಿ, ತುಲಾರಾಶಿಯವರಿಗೆ ನೀವು ಈಗ ಈ ಸಮಯ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ನಿಮ್ಮ ಒಂದು ಪೊಟೆನ್ಷಿಯಾಲಿಟಿ ಜಾಸ್ತಿ ಆಗುತ್ತೆ. ಪೊಟೆನ್ಷಿಯಾಲಿಟಿ ಅಂದರೆ ಅರ್ಥಾತ್ ನಿಮ್ಮ ತನ ಅಂತ ನೋಡಿದ್ವಿ. ನಿಮ್ಮ ತನ ಅಂದರೆ ಅರ್ಥ ಏನು? ನೀವು ಆದಷ್ಟು ಕೂಡ ನಿಮ್ಮ ಜಾಗವನ್ನು, ನಿಮ್ಮ ಕೆಲಸವನ್ನು ಗಟ್ಟಿಯಾಗಿ ಮಾಡ್ತಕ್ಕಂಥ ದಿನಮಾನಗಳು ಕೂಡ ವ್ಯಾವಹಾರಿಕವಾಗಿರಬಹುದು, ಹಾಗೆ ಕೆಲಸದ ವಿಚಾರಗಳಲ್ಲಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ನಿರ್ಧಾರಗಳನ್ನು ತಗೊಳ್ಳಿ. ತಾವು ಮಾಡ್ತಕ್ಕಂಥದ್ದು ಆ ನಿರ್ಧಾರಗಳು ನಿಮಗೆ ಶುಭವನ್ನು ತರ್ತದೆ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತದೆ. ಖಂಡಿತ ಇದು ಒಳ್ಳೆಯ ಸಮಯ, ಸದುಪಯೋಗ ತುಲಾರಾಶಿಯವರು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಳಿ, ಮಿಕ್ಕ ವಿಚಾರಗಳು ಕೂಡ ಶುಭವನ್ನು ತರ್ತದೆ. vrischika rashi ಭಾಗ್ಯಾಧಿಪತಿ ಆಗಿರ್ತಕ್ಕಂಥದ್ದು, ಭಾಗ್ಯಸ್ಥಾನದಲ್ಲೇ ಗುರು ಇದ್ದಾನೆ. ಭಾಳ ವಿಶೇಷವಾಗಿರ್ತಕ್ಕಂಥ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಇದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿಯವರಿಗೆ ಇದೆ. ಮಕ್ಕಳ ವಿಚಾರದಲ್ಲಿ, ಮಕ್ಕಳ ಆರೋಗ್ಯದಲ್ಲಿ ಸಂತಸದ ಶುಭ ಕಾರ್ಯಗಳು, ಹಾಗೆ ದೈವತಾ ಆರಾಧನೆಗಳು ವೃಶ್ಚಿಕ ರಾಶಿಯವರಿಗೆ ಈ ದಿನ ನಡೀತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಖಂಡಿತ ವೃಶ್ಚಿಕ ರಾಶಿಯವರಿಗೆ ಒಂದು ಶುಭದ ದಿನ. ಗುರುವಿನ ನಾಮಸ್ಮರಣೆ, ಹಳದಿಯ ಒಂದು ವಸ್ತ್ರಧಾರಣೆ, ಹಾಗೆ ಹಳದಿ ಎಲ್ಲೋ ಎನರ್ಜಿ ಸ್ವಲ್ಪ ಈ ದಿನ ಜಾಸ್ತಿ ಕಾಪಾಡಿಕೊಳ್ಳಿ. ಖಂಡಿತವಾಗಿ ಶುಭದ ಕಾಲ, ಒಳ್ಳೆಯದಾಗಲಿ. ಹಾಗೆ ಆ ಧನುರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಮಟ್ಟಿಗೆ ನೋಡಿ, ನಿಮ್ಮ ಕಾರ್ಯಗಳಲ್ಲಿ ಸ್ವಲ್ಪ ಭಂಗವಾಗಿ ಕಾಣ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಕಷ್ಟಗಳು ಬರುತ್ತೆ, ಇದ್ದಕ್ಕಿದ್ದಾಗೆ ಉಪಶಮನವಾಗಿ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಭೂಮಿಯ ವಿಚಾರದಲ್ಲಿ ಲಾಭವನ್ನು ಕಾಣ್ತಕ್ಕಂಥದ್ದು ಇರುತ್ತೆ. ಅನ್ಯತಃ ತಾವು ತಾಳ್ತಕ್ಕಂಥ ನಿರ್ಧಾರಗಳು, ಮಾತುಗಳು ಶುಭ್ರತೆಯಿಂದ ಕೂಡಿರಲಿ. ಅನ್ಯತಃ ಕೋಪಗಳನ್ನು ತ್ಯಾಜ್ಯವನ್ನು ಮಾಡಿ ತಮ್ಮ ಕಾರ್ಯಗಳಲ್ಲಿ ಶುಭತ್ವವನ್ನು ಗಳಿಸ್ಕೊಳ್ಳಿ. ಹಾಗೆ ತಾವು ಆದಷ್ಟು ಕೂಡ ತಮ್ಮ ವಿದ್ಯಾ ಅರ್ಜನೆಗೋಸ್ಕರ ಆದಷ್ಟು ಪಣ ಮುಖ ಅಂದರೆ ಇದನ್ನು ತಾವು ಪ್ರಯತ್ನವನ್ನು ಸಾಧಿಸ್ತಕ್ಕಂಥದ್ದು. ಲಗ್ನಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಸ್ವಲ್ಪ ಓದೋದಕ್ಕೆ ಇಂಟ್ರೆಸ್ಟ್ ಕಡಿಮೆ ಆಗ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ತೋರಿಸ್ತದೆ. ವ್ಯಾವಹಾರಿಕವಾಗಿ ಸ್ವಲ್ಪ ಚೆನ್ನಾಗಿ ಬರ್ತದೆ, ಸ್ವಲ್ಪವನ್ನು ನಷ್ಟವನ್ನು ಅಂದರದಿಂದ ಗುರುರಾಯರ ನಾಮಸ್ಮರಣೆ, ಹಾಗೆ ಶಿವನಿಗೆ ಚಂದನದ ಅಭಿಷೇಕ, ಇವೆಲ್ಲ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ತೋರಿಸುತ್ತೆ.
ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ವ್ಯಾವಹಾರಿಕವಾಗಿ ಹಾಗೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇದೆ. ಮಾತುಕತೆಯ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು ಬರೋದ್ರಿಂದ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಕೇವಲ ಮಾತುಕತೆ ನಿಧಾನ ಆಗ್ಬೋದು, ಮಂದಗತಿ ಆಗ್ಬೋದು, ಬೇಡಪ್ಪ ಈ ದಿನ ಸ್ವಲ್ಪ ಮುಂದೆ ಹಾಕೋಣ ಅಂತಕ್ಕಂಥ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಆ ಅಶುಭತ್ವ ಕಾಣಿಸ್ತದೆ. ಮಾತುಕತೆ ಎರಡರ ಸ್ಥಾನ ರಾಹು ಇದ್ದಾನೆ, ದುರ್ಗಾರಾಧನೆ ಬಹಳ ಮುಖ್ಯ ಮಕರ ವಿಶ್ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ದುರ್ಗಾ ದೇವಸ್ಥಾನ, ದುರ್ಗಾ ಕವಚ ಮಂತ್ರಗಳು ಇವೆಲ್ಲ ನಿಮಗೆ ಒಂದಷ್ಟು ಶುಭವನ್ನು ತರ್ತಕ್ಕಂಥದ್ದು ಜಾಸ್ತಿ ಇದೆ. ಕುಂಭರಾಶಿ ನೋಡಿ, ಕುಂಭರಾಶಿ ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಹೇಗೆ ನಿಮ್ಮ ಹಣಕಾಸನ್ನು ವೃದ್ಧಿ ಮಾಡಬೇಕು, ನನಗೆ ಸಾಲ ಇದೆ ಗುರುಗಳೇ, ಹೇಗೆ ಸಾಲ ತೀರಿಸಬೇಕು ಅಂತಕ್ಕಂಥ ಯೋಜನೆಗಳನ್ನು ಇವತ್ತು ಪರಿಪೂರ್ಣವಾಗಿ ಮಾಡ್ತಕ್ಕಂಥ ಸಮಯ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಸಾತ್ವಿಕತೆಯನ್ನು ಹೆಚ್ಚಾಗಿ ಬಳಸ್ಕೊಳ್ಳಿ. ಆದಷ್ಟು ಕೂಡ ಕುಂಭರಾಶಿ ಸಾತ್ವಿಕತೆ ಬಹಳ ಮುಖ್ಯ. ಲಗ್ನದಲ್ಲೇ ರಾಹು ಇದ್ದಾನೆ. ಎಷ್ಟು ಪಾಸಿಟಿವ್ ಥಾಟ್ಸ್ ಮಾಡ್ತಿರೋ ಕಾರ್ಯಗಳು ಕೂಡ ಪಾಸಿಟಿವ್ ಆಗ್ತಾ ಬರ್ತದೆ. ಇಲ್ಲ ಯಾವಾಗ ನೆಗೆಟಿವ್ ಥಾಟ್ಸ್ ಮಾಡ್ತಿರೋ ನೆಗೆಟಿವ್ ಕಾರ್ಯಗಳು ಜಾಸ್ತಿ ಆಗ್ತಾ ಬರ್ತದೆ. ಕುಂಭರಾಶಿಯವರು ಸ್ವಲ್ಪ ತಿಳ್ಕೊಬೇಕಾಗ್ತದೆ. ಸಾಧ್ಯವಾದಷ್ಟು ಯಾರು ಏನೇ ಕೆಡುಕು ಮಾಡಿರಲಿ, ಏನೇ ಮಾಡಿರಲಿ, ಬಟ್ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸಾತ್ವಿಕತೆಯನ್ನು ಜಾಸ್ತಿ ಬೆಳೆಸ್ಕೊಳ್ಳಿ. ನಿಮಗೆ ಶುಭ ಆಗ್ತಕ್ಕಂಥ ಕಾಲಗಳು ಸನ್ನಿಹಿತವಾಗ್ತಕ್ಕಂಥದ್ದು. ಖಂಡಿತ ಈ ವಿಶೇಷವಾಗಿರ್ತಕ್ಕಂಥದ್ದು ಶಿವನ ಆರಾಧನೆ, ದುರ್ಗಾರಾಧನೆ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಪರಮಾತ್ಮರ ಹತ್ರ ಸದೃಢತೆಯನ್ನು ಬೇಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. meena rashi ನೋಡಿ, meena rashi ಈ ದಿನ ನೋಡಿ ಪಂಚಮ ಸ್ಥಾನ, ಮಕ್ಕಳು, ಶುಭ ಕಾರ್ಯ, ಸ್ವಲ್ಪ ವೆಚ್ಚಗಳು ಜಾಸ್ತಿ ಆಗ್ತದೆ. ಧಾರ್ಮಿಕ ವೆಚ್ಚಗಳು ಇರತಕ್ಕಂಥ ಸಮಯ. ಲಗ್ನಾಧಿಪತಿ ಪಂಚಮ ಹಾಗೆ ದಶಮಾಧಿಪತಿ ಇರ್ತಕ್ಕಂಥದ್ದು ದೇವಸ್ಥಾನಗಳನ್ನು ಭೇಟಿ ಮಾಡ್ತೀರಿ. ಕೆಲವೊಂದು ನಷ್ಟಗಳು ಇರ್ತಕ್ಕಂಥದ್ದಿರುತ್ತೆ, ಬಟ್ ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು meena rashi. ಮಕ್ಕಳ ಅಭಿವೃದ್ಧಿಯತ್ತ ಚಿಂತನೆಗಳನ್ನು ನಡೆಸ್ತೀರಿ. ಹಾಗೆ ಕು ಮೀನರಾಶಿಯಲ್ಲಿರ್ತಕ್ಕಂಥವ್ರು ಲಕ್ಸುರಿ ಲೈಫ್ಗೋಸ್ಕರ ಏನು ಹಣಕಾಸಿನ ವ್ಯವಸ್ಥೆ ಮತ್ತೊಂದು ಆ ವಿಚಾರಗಳಲ್ಲಿ ಕೂಡ ಒಂದು ವಿಚಾರಧಾರೆ ಥಾಟ್ಸ್ ಎಲ್ಲ ಇರ್ತಕ್ಕಂಥದ್ದು ಇರುತ್ತೆ. ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ ಮೀನರಾಶಿಯಲ್ಲಿರ್ತಕ್ಕಂಥವ್ರು. ಬುದ್ಧಿಶಕ್ತಿ ಸಾತ್ವಿಕತೆಗೆ ಹೆಚ್ಚಿನ ಮಹತ್ವವನ್ನು ಕೊಡಿ, ಈ ದಿನ ಶುಭವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ದಾಂಪತ್ಯದಲ್ಲಿ ವಿರಸ ಇರ್ತದೆ ಗುರುಗಳೇ. ಸ ನಮ್ಮ ಮನೆಯವರೊಟ್ಟಿಗೆ ನಮ್ಮೊಟ್ಟಿಗೆ ಒಂದು ಬಾಂಧವ್ಯದಲ್ಲಿ ಕಡಿಮೆ ಇದೆ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ನೀವು ಮಲಗ್ತಕ್ಕಂಥ ತಲೆದಿಂಬಿನ ಕೆಳಗಡೆ ಪತಿ ಕುಂಕುಮವನ್ನು ಇಡಿ. ಅಂದರೆ ನಿಮ್ಮ ಪತಿಯ ದಿಂಬಿನ ಕೆಳಗಡೆ ಕುಂಕುಮವನ್ನು ಒಂದು ಪೇಪರಲ್ಲೋ ಮತ್ತೊಂದರಲ್ಲೋ ಹಾಕಿ ಇಡ್ತಕ್ಕಂಥದ್ದು ದಿಂಬು ಕೆಳಗಡೆ ಇಟ್ಕೊಳ್ಳಿ. ಹಾಗೆ ಪತ್ನಿ ಹೆಂಡತಿ ಕೆಳ ಅಂದರೆ ಹೆಂಡತಿ ದಿಂಬಿನ ಕೆಳಗಡೆ ಕರ್ಪೂರವನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿ.
ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾಡ್ತಕ್ಕಂಥದ್ದು, ಗೃಹಿಣಿಯರಾಗಿರ್ತಕ್ಕಂಥವ್ರು, ಗುರುಗಳೇ ಗೃಹಿ ನಾವು ನಮ್ಮ ದಾಂಪತ್ಯದಲ್ಲಿ ವಿರಸದೇ ಇರ್ತಕ್ಕಂಥವ್ರು, ನಿಮ್ಮ ಪತ್ನಿಯ ತಲೆದಿಂಬಲ್ಲಿರ್ತಕ್ಕಂಥ ಕುಂಕುಮವನ್ನು ತಗೊಳ್ಳಿ. ಹಾಗೆ ಕರ್ಪೂರ, ನಿಮ್ಮ ತಲೆದಿಂಬಿರ್ತಕ್ಕಂಥ ಕರ್ಪೂರವನ್ನು ತಗೊಳ್ಳಿ. ಕರ್ಪೂರವನ್ನು ನಿಮ್ಮ ದೇವರ ಕೋಣೆಯಲ್ಲಿ ಶುಭ್ರವಾಗಿ ಮುಖವನ್ನು ತೊಳೆದು ಸ್ನಾನ ವಂದ್ಯಾದಿಗಳಿಂದ ಮಾಡ್ತಕ್ಕಂಥದ್ದು ಮಾಡಿ, ಆ ಕರ್ಪೂರವನ್ನು ಉರಿಸಿ ಪ್ರಾರ್ಥನೆಯನ್ನು ದೇವರ ಹತ್ರ ಮಾಡಿ, ಆ ಕುಂಕುಮವನ್ನು ಅರಳಿ ಬುಡದ ಅರಳಿ ಬುಡಕ್ಕೆ ಹಾಕಿ ಆ ನಮಸ್ಕಾರವನ್ನು ಮಾಡಿ ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿ ಕೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಿತ್ಯ ನಿಯಮವಾಗಿ ತಾವು ಮಾಡ್ಕೊಳ್ತಾ ಬಂದರೆ ಯೂಶ್ವಲಿ ನಿಮ್ಮ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸತೆಗಳು ಕಡಿಮೆ ಜಾಸ್ತಿಯಿಂದ ನಮ್ಮ ಮನಸ್ತಾಪಗಳು ಬರ್ತಾ ಇದೆ, ಯಾವುದೋ ಕ್ಷುಲ್ಲಕ ಕಾರಣಕ್ಕೋಸ್ಕರ ಮನಸ್ತಾಪಗಳು ಬರ್ತಾ ಇದೆ, ಖಂಡಿತವಾಗಿ ನಿಮಗೆ ಶುಭವಾಗ್ತದೆ. ಹಾಗೆ ನಿಮ್ಮ ದಾಂಪತ್ಯದ ಸುಖ ಲಭ್ಯವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.